ಶ್ರೀ ಗೊಡಚಿ ವೀರಭದ್ರೇಶ್ವರ ಜಾತ್ರೆಗೆ ಪಾದಯಾತ್ರೆ ಮೂಲಕ ತೆರಳುವ ಭಕ್ತರಿಗೆ ರಾಮದುರ್ಗ ಪಟ್ಟಣದ ಗುಡ್ಡಾಪುರ ದಾನಮ್ಮ ಪಾದಯಾತ್ರೆ ಸಮಿತಿಯ ವತಿಯಿಂದ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಗೊಡಚಿ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ತೆರಳುವ ಭಕ್ತರಿಗೆ ಊಟ ಮತ್ತು ಉಪಹಾರದ ವ್ಯವಸ್ಥೆಯನ್ನು ಪ್ರಗತಿ ಸಭಾಭವನದ ಹತ್ತಿರ ಕಲ್ಪಿಸಲಾಗಿದೆ.
ನಮ್ಮ ನಮ್ಮ ಹೆಸರು ಮಹಾರುದ್ರಪ್ಪ ಕರಡಿ ಅಂತ ಹೇಳಿ. ನಾವು ಈಗ ಗೊಡಚಿ ಪಾದಯಾತ್ರೆ ಮಂದಿಗೆ ಅನ್ನ ಪ್ರಸಾದ ಚಾಲೂ ಮಾಡಿ ಒಂದು ಹದಿನೇಳು ವರ್ಷ ನಡೆದೈತೆ ರೀ. ಅವು ನಾವು ಪ್ರತಿ ವರ್ಷ ಮಾಡ್ತೇವೆ. ಮತ್ತು ಒಂದು ನಾಲ್ಕೈದು ಮಂದಿ ಇದೇವೆ ನಾವು. ರಾಜಶೇಖರ್ ದೊಡ್ಡಮನಿ, ಆಮೇಲೆ ಶಿವಪ್ಪ ನಿರಾಣಿ, ನಾಗರಾಜ್ ದೊಡ್ಡಮನಿ ರೀ, ಆ, ಸ- ಸೋಮನಾಥ್ ನಿರಾಣಿ, ಒಂದು ಐದಾರು ಮಂದಿ ಇದ್ದಾರೆ. ಎಲ್ಲ ಏನೈತಿ ಕಮಿಟಿ ಐತ್ರಿ, ಗುಡ್ಡಾಪುರ ಪಾದಯಾತ್ರೆ ಕಮಿಟಿ ಅಂತೇಳಿ. ಆ ಕಮಿಟಿ ಅವ್ರು ಕೂಡಿ ಮಾಡ್ತೇವ್ರಿ. ಆಮೇಲೆ ಉಳ್ಕದ್ದು ಪ್ರಸಾದಕ್ಕೆ ಊರಾಗಿನ ಭಕ್ತರು ಎಲ್ಲ ನಮ್ಗೆ ಸಹಕಾರ ಕೊಡ್ತಾರೆ ಎಲ್ಲ.
ಈಗ ಹದಿನೇಳು ವರ್ಷಗಳಿಂದ ನಾವು ಸತತ ಗುಡ್ಡಾಪುರ ದಾನಮ್ಮ ದೇವಿ ಪಾದಯಾತ್ರಾ ವತಿಯಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮಕ್ಕೆ ನಮಗೆ ಅನೇಕ ದಾನಿಗಳಿದಾರೆ. ಕಾಣದ ದೇವರು ಅಂದ್ರೆ ಅವ್ರು ಕುಂತ ನಮಗೆ ಸಹಾಯ ಮಾಡ್ತಾರ. ಇಲ್ಲಿ ಸೇವೆ ಮಾಡುವಂಥವ್ರದ್ದು ಅವಶ್ಯಕತೆ ಐತಿ. ಮುಂದೆ ಈಗ ಈ ಸಲ ಏನಾತಂದ್ರ, ನಾವು ಸಾಯಂಕಾಲ ಐದು ಗಂಟೆಗೆ ಚಾಲು ಮಾಡಿ ಒಂದು ಗಂಟೆಗೆ ಮುಗಿಸುವಂತ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆದ್ರೆ ಈ ಸಲ ಮತ್ತೆ ಇದಕ್ಕೆ ಇನ್ನೂ ಅಷ್ಟು ಜನ ಸಹಕಾರ ಕೊಟ್ಟ ನಿನ್ನೆ ಬೆಳಗಿನಿಂದ ಸ್ಟಾರ್ಟ್ ಮಾಡಿ ಇದುವರೆಗೆ ಅನ್ನಪ್ರಸಾದ ಕನಿಷ್ಠ ಒಂದು ಮೂವತ್ತು ತಾಸಿನವರೆಗೆ ಕಾರ್ಯಕ್ರಮ ನಡೆದೈತಿ. ಇಲ್ಲಿ ಭಕ್ತರ ಸಂಖ್ಯೆ ಭಾಳ ಇದಾಗೈತಿ. ಅನಾನುಕೂಲ ಇದ್ರೆ ಗುಳಿಗೆನೂ ಕೊಟ್ಟಿರ್ತಾರ ದಾನಿಗಳು. ಇಂಥ ದಾನಿಗಳು ನಮ್ಮ ರಾಮದುರ್ಗ ತಾಲೂಕಿನಲ್ಲಿ ಇರುವಂತ ನಮ್ಮ ಶ್ರೀ ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವಕ್ಕ ಅನ್ನಪ್ರಸಾದಕ್ಕ ಅಂತ ಸೇವೆ ಮಾಡುವಂತ ಭಕ್ತರು ಇನ್ನೂ ಹೆಚ್ಚಾಗಲಿ, ಎಲ್ಲರಿಗೂ ಶುಭವಾಗಲಿ. ಗೊಡಚಿ ವೀರಭದ್ರ.